So guys, so welcome to my channel. So ಇವತ್ತು ನಾವು ಬಂದಿದ್ದೇವೆ ಜಾವಾ ಶೋರೂಮಿಗೆ. ಸೊ ಜಾವಾದಲ್ಲಿ ನಮ್ಮ ಎದುರು ಇದೆ, ಇಲ್ಲಿ ನೀವು ನೋಡ್ಬೋದು ಬಾಬರ್ 42. ಸೊ ಇದ್ರ ಬಗ್ಗೆ ಇನ್ಫಾರ್ಮೇಶನ್ ನಾನು ನಿಮ್ಮೊಟ್ಟಿಗೆ ಶೇರ್ ಮಾಡ್ತೀನಿ ಇವಾಗ. ಸೊ ಫಸ್ಟ್ ಬಂದ್ಬಿಟ್ಟು ಫ್ರಂಟಿಂದ ನಾನು ಹೇಳ್ತೀನಿ. ಫ್ರಂಟಿಂದ ನಾವು ಇದರಲ್ಲಿ ಫಸ್ಟ್ ಮಾತಾಡೋದಾದ್ರೆ ಕೀ ಬಂದ್ಬಿಟ್ಟು ಇಲ್ಲಿ ನಿಮಗೆ ಪ್ಲೇಸ್ಮೆಂಟ್ ಆಪ್ಷನ್ ನೋಡ್ಲಿಕ್ಕೆ ಸಿಗತ್ತೆ. ಸೊ ಕೀಯನ್ನು ಇಲ್ಲಿಂದ ಆನ್ ಮಾಡಿದ್ಮೇಲೆ ಫ್ರಂಟ್ ಅಲ್ಲಿ ನಿಮಗೆ ನಾರ್ಮಲ್ ಆಗಿರುವಂತ ಈ ತರ ಒಂದು DRL option ನೋಡ್ಲಿಕ್ಕೆ ಸಿಗತ್ತೆ. ಅಂಡ್ ಇದರಲ್ಲೇ ನಿಮಗೆ ಈ ತರ ನೋಡ್ಬೋದು, ಇಲ್ಲಿ ಹೆಡ್ಲೈಟ್ ಆಪ್ಷನ್ ನಿಮಗೆ ಗಾಡಿ ಆನ್ ಮಾಡ್ಬೇಕಾಗತ್ತೆ. ಸೊ ಬಲ್ಕಿ ಆಗಿರುವಂತ, ತುಂಬಾನೇ ಒಂದು ಬಲ್ಕಿ ಆಗಿರುವಂತ ಲುಕ್ ಇಲ್ಲಿ ನೀವು ನೋಡ್ಬೋದು. ಇದರಲ್ಲೂ ನಿಮಗೆ 42 ಬ್ಯಾರ್ಜಿಂಗ್ ನೋಡ್ಲಿಕ್ಕೆ ಸಿಗತ್ತೆ. ಸೊ ಜಾವಾದು ಒಂದು ಲೋಗೋ ಕೂಡ ಇಲ್ಲಿ ನೀವು ನೋಡ್ಬೋದು, ಈ ತರ ನೋಡ್ಲಿಕ್ಕೆ ಸಿಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕೆಳಗಡೆ ನಿಮ್ಗೆ ಇದ್ರದ್ದು ಇಂಡಿಕೇಟರ್ ಪ್ಲೇಸ್ಮೆಂಟ್ ಬರುತ್ತೆ. ಸೊ ಇಲ್ಲಿ ನೀವು ನೋಡ್ಬೋದು, ಈ ತರ ನಿಮ್ಗೆ ಇಂಡಿಕೇಟರ್ ಬ್ಲಿಂಕ್ ಆಗ್ತಿರೋದು ನೋಡ್ಬೋದು ನೀವು. ನೆಕ್ಸ್ಟ್ ಬಂದ್ಬಿಟ್ಟು ಫ್ರಂಟ್ ಸಸ್ಪೆನ್ಷನ್ಸ್ ಅಥವಾ ನಾವು ಶಾಕ್ಸ್ ಅಂತ ಹೇಳೋದಾದ್ರೆ, ಸೊ ಫುಲ್ ಬ್ಲ್ಯಾಕ್ ನಿಮ್ಗೆ ಇಲ್ಲಿ ಶಾಕ್ಸ್ ನೋಡ್ಲಿಕ್ಕೆ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ನಂಬರ್ ಪ್ಲೇಟ್ ಆಪ್ಷನ್ ಕೂಡ ಆಪ್ಷನ್ ನಿಮ್ಗೆ ಇಲ್ಲಿ ಸಿಗತ್ತೆ. ನೆಕ್ಸ್ಟ್ ಬಂದ್ಬಿಟ್ಟು ಕೆಳಗಡೆ ನಾವು ಇಲ್ಲಿ ಮಾತಾಡೋದಾದ್ರೆ ಫುಲ್ ಮೆಟಲ್ ಅಲ್ಲಿ ಆಪ್ಷನ್ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. Then tyre size ನಾವು ಹೇಳೋದಾದ್ರೆ ಟೈರ್ ನಿಮ್ಗೆ ಅಲಾಯ್ ವೀಲ್ ಟೈರ್ ಆಪ್ಷನ್ ನೋಡ್ಲಿಕ್ಕೆ ಸಿಗತ್ತೆ ಫುಲ್ಲು. ಅಂಡ್ ಇದರಲ್ಲಿ ನಿಮ್ಗೆ ABS option ಬರುತ್ತೆ. Yes, disc with ABS option ನಿಮ್ಗೆ ಇಲ್ಲಿ ನೀವು ನೋಡ್ಬೋದು. ಬೈಬ್ರೆ ಅವ್ರದ್ದು ಬ್ರೇಕಿಂಗ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಅಂಡ್ ನಿಮ್ಗೆ ಇದರಲ್ಲಿ ಕ್ಲಾಸಿಕ್ ಲೆಜೆಂಡ್ ಅಂತ ನಿಮ್ಗೆ ಇದರಲ್ಲೂ ಅಲಾಯ್ ವೀಲ್ಸ್ ಅಲ್ಲೂ ಆಪ್ಷನ್ ನೀವು ನೋಡ್ಬೋದು. ಒಂದು ಡೀಟೇಲಿಂಗ್ ಎಲ್ಲ ಈ ತರ ಇದೆ. C8 ಇದು ಟೈರ್ ಇದರಲ್ಲಿ ಯೂಸ್ ಮಾಡಿದ್ದಾರೆ. ಅಂಡ್ ಟೈರ್ ಸೈಜ್ ನಾವು ಮಾತಾಡೋದಾದ್ರೆ 190 18 ಇಂಚ್ ಇದು ನಿಮ್ಗೆ ಟೈರ್ ನೋಡ್ಲಿಕ್ಕೆ ಸಿಗತ್ತೆ. ಸೊ ಫ್ರಂಟ್ ಲುಕ್ ನೀವು ಈ ತರ ಇಲ್ಲಿ ನೀವು ನೋಡ್ಬೋದು, ತುಂಬಾನೇ ಒಂದು ಬಲ್ಕಿ ಆಗಿರುವಂತ ಲುಕ್ ಇದ್ರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ನೆಕ್ಸ್ಟ್ ನಾವು ಫ್ರಂಟ್ ಅಲ್ಲಿ ಟೈರ್ ಸೈಜ್ ಅಲ್ಲಿ ಆಗಿದೆ, ಅಲಾಯ್ ವೀಲ್ಸ್ ಬಗ್ಗೆ ನಾವು ಮಾತಾಡಿದ್ದೇವೆ. ಇವಾಗ ಸೈಡ್ ಇಂದ ಹೇಳೋದಾದ್ರೆ ಸೈಡ್ ಇಂದ ಅಂತೂ ತುಂಬಾನೇ ಒಂದು ಡಿಫ್ರೆಂಟ್ ಆಗಿರುವಂತ ಬಲ್ಕಿ ಲುಕ್ ಇದ್ರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಸೊ ಟ್ಯಾಂಕ್ ಬಂದ್ಬಿಟ್ಟು ಈ ತರ ನೀವು ಟ್ಯಾಂಕ್ ಅಲ್ಲಿ ಗ್ರಾಫಿಕ್ಸ್ ನೋಡ್ಬೋದು. ನೆಕ್ಸ್ಟ್ ಇಲ್ಲಿ ಸೊ ಇದ್ರಲ್ಲಿ ನಿಮ್ಗೆ ಪ್ಯಾಡಿಂಗ್ಸ್ ನೋಡ್ಲಿಕ್ಕೆ ಸಿಗುತ್ತೆ, ತುಂಬಾನೇ ಹೆಲ್ಪ್ ಆಗುತ್ತೆ ಗ್ರಿಪ್ಪಿಗೆ. ಇಂಜಿನ್ ಬಗ್ಗೆ ನಾವು ಮಾತಾಡೋದಾದ್ರೆ ಇಂಜಿನ್ ಬಂದ್ಬಿಟ್ಟು ನಿಮ್ಗೆ ಇದರಲ್ಲಿ 434 cc engine ಬರುತ್ತೆ. ಸಿಂಗಲ್ ಸಿಲಿಂಡರ್ ಇಂಜಿನ್ ಇದು. And 4 stroke liquid cool engine ಇದ್ರಲ್ಲಿ ನಿಮ್ಗೆ ನೋಡ್ಲಿಕ್ಕೆ ಸಿಗತ್ತೆ. ಹಾಗೂ ಇದು ಬಂದ್ಬಿಟ್ಟು ನಿಮ್ಗೆ 29 to 30 PS ಇದು ಪವರ್ ಜನರೇಟ್ ಮಾಡುತ್ತೆ. ಹಾಗೂ 32 NM ಇದು ಟಾರ್ಕ್ ಅನ್ನು ಇದು ನಿಮ್ಗೆ ಜನರೇಟ್ ಮಾಡಿ ಕೊಡುತ್ತೆ. ಸೊ ಪವರ್ ಅಂತೂ ನಿಮ್ಗೆ ನೆಕ್ಸ್ಟ್ ಲೆವೆಲ್ ಸಿಗುತ್ತೆ. ಸೊ ಇಂಜಿನ್ ನೀವು ಪ್ಲೇಸ್ಮೆಂಟ್ ಎಲ್ಲ ನೋಡ್ಬೋದು, ತುಂಬಾನೇ ಒಂದು ಕ್ಲೀನ್ ಅಂಡ್ ನೀಟಾಗಿ ಫಿಟ್ ಅಂಡ್ ಫಿನಿಶಿಂಗ್ ಎಲ್ಲ ನೋಡ್ಬೋದು. ಸೊ ಫಸ್ಟ್ ಈ ಇಂಜಿನ್ ಅಲ್ಲಿ ನಿಮ್ಗೆ ವೈಬ್ರೇಷನ್ ತುಂಬಾ ಸಿಕ್ತಿತ್ತು, ಬಟ್ ಇವಾಗ ಇದನ್ನು ಸ್ವಲ್ಪ ರೆಡ್ಯೂಸ್ ಮಾಡಿದ್ದಾರೆ. ವೈಬ್ರೇಷನ್ ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ. ಕಂಪೇರ್ ಮಾಡಿದ್ರೆ ನಾವು ಮೊದಲಿನ ಇದು ಫಸ್ಟ್ ವೇರಿಯಂಟ್ ಬಂದಿತ್ತು, ಅದಕ್ಕೆ ಕಂಪೇರ್ ಮಾಡಿದ್ರೆ ಇವಾಗ ವೈಬ್ರೇಷನ್ ತುಂಬಾನೇ ಕಮ್ಮಿ ಆಗ್ಬಿಟ್ಟಿದೆ. ಇಲ್ಲಿ ನಿಮ್ಗೆ ರೇಡಿಯೇಟರ್ ಆಪ್ಷನ್ ನೋಡ್ಲಿಕ್ಕೆ ಸಿಗತ್ತೆ. ಸೊ ಇದು ಕೂಡ ನೀವು ಇಲ್ಲಿ ನೋಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇದ್ರಲ್ಲಿ ನಿಮ್ಗೆ ಎಕ್ಸಾಸ್ಟ್ ಇದು ಪ್ಲೇಸ್ಮೆಂಟ್ ಡುವಲ್ ಸೈಡ್ ಎಕ್ಸಾಸ್ಟ್ ಬರುತ್ತೆ. ಅಂಡ್ ಗಾಡಿದು ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ತುಂಬಾನೇ ಕಡಿಮೆ ಕೆಳಗಡೆ ಇದೆ ಅಂತ ಹೇಳ್ಬೋದು. ಸೊ ಇದ್ರಲ್ಲಿ ನೀವು ಆಫ್ ರೋಡ್ ಎಲ್ಲ ಮಾಡ್ತೀನಿ ಅಂತ ನೀವು ಯೋಚನೆ ಮಾಡೋದೇ ಬೇಡ, ಯಾಕಂದ್ರೆ ಇದು ಒಂದು ಟೂರಿಂಗ್ ಪರ್ಪಸ್ಸಿಗೋಸ್ಕರ, ಹೈವೇ ಕ್ರೂಸಿಂಗಿಗೋಸ್ಕರ ಮಾಡಿರುವಂತ ಗಾಡಿ. ಸೊ ನೀವು ಈಸಿಲಿ ಇದರಲ್ಲಿ ಹೈವೇ ಕ್ರೂಸಿಂಗ್ ಎಲ್ಲ ಮಾಡ್ಬೋದು ವಿದೌಟ್ ಎನಿ ಹೆಸಿಟೇಷನ್. ಎಷ್ಟನೇ ರೀಸನ್, ಇದರಲ್ಲಿ ನಿಮ್ಗೆ ಬಾಕ್ಸ್ ಸಿಗುತ್ತೆ, ಇಲ್ಲಿ ನೀವು ನೋಡ್ಬೋದು. ಇದ್ರ ಮೇಲೆ ಕೂಡ ನಿಮ್ಗೆ 42 ಬಾಬರ್ ಇದು ಬ್ಯಾರ್ಜಿಂಗ್ ಸಿಗುತ್ತೆ. ಇದರಲ್ಲಿ ಬ್ಯಾಟ್ರಿ ಪ್ಲೇಸ್ಮೆಂಟ್ ಆಗಿರ್ಬೋದು, ಹಾಗೂ ನಾರ್ಮಲಿ ನಿಮ್ಗೆ ವೈರಿಂಗ್ಸ್ ಎಲ್ಲ ಸಿಗುತ್ತೆ.
ಇವಾಗ ಬಂದ್ಬಿಟ್ಟು ಇಲ್ಲಿ ನೀವು ಚೆಸ್ಸಿ ಇಲ್ಲಿ ನೀವು ನೋಡ್ಬೋದು ಟೋಟಲಿ. ಸೊ ಇಲ್ಲಿ ಬ್ಯಾಕ್ ಅಲ್ಲೂ ಕೂಡ ನಿಮ್ಗೆ ಬೈಬ್ರೆ ಅವ್ರದ್ದು ಬ್ರೇಕ್ ಸಿಗುತ್ತೆ. ನೆಕ್ಸ್ಟ್ ಇಲ್ಲಿ ನಿಮ್ಗೆ ಡುವಲ್ ಚಾನಲ್ ABS back ಅಲ್ಲೂ ನಾವು ಮೊದಲು ಹೇಳ್ದಾಗೆ ನಿಮ್ಗೆ ABS option ಬರುತ್ತೆ ಡಿಸ್ಕ್ ಜೊತೆಗೆ. ಅಂಡ್ ಇದರಲ್ಲೂ ನಿಮ್ಗೆ ಕ್ಲಾಸಿಕ್ ಲೆಜೆಂಡ್ ಇದು ಆಪ್ಷನ್ ಬರುತ್ತೆ, ಕ್ಲಾಸಿಕ್ ಲೆಜೆಂಡ್ 42 ಅಂತ. CEAT ಇದು ಟೈರ್ ರಿಯರ್ ಅಲ್ಲೂ ಯೂಸ್ ಮಾಡಿದ್ದಾರೆ. 140 ಸೆಕ್ಷನ್ ಇದು ಟೈರ್ ಇದೆ. 140 70 17 ಇಂಚ್ ಇದು ನಿಮ್ಗೆ ಇದರಲ್ಲಿ ಟೈರ್ ಸಿಗುತ್ತೆ ವಿತ್ ಅಲಾಯ್ ವೀಲ್ಸ್. ಸೊ ಇದು ಕೂಡ ತುಂಬಾನೇ ಒಂದು ಮೆಟಲ್ ಅಲ್ಲಿ ಫುಲ್ ಯೂಸ್ ಮಾಡಿದ್ದಾರೆ ಅಂತ ಹೇಳ್ಬೋದು. ನೆಕ್ಸ್ಟ್ ಇದ್ರ ಕೆಳಗಡೆ ನಿಮ್ಗೆ ಶಾಕ್ ಬರುತ್ತೆ, ಇಲ್ಲಿ ನೀವು ನೋಡ್ಬೋದು. ಸೊ ಇದು ಸಿಂಗಲ್ ಸೀಟರ್. ಆಕ್ಚುಲಿ ಇದ್ರಲ್ಲಿ ನಿಮ್ಗೆ ಡುವಲ್ ಸೀಟ್ ಆಪ್ಷನ್ ಬರುತ್ತೆ, ಬಟ್ ಅದು ಸಪ್ರೇಟ್ ಆಗಿ ನೀವು ಹಾಕ್ಸ್ಕೊಳ್ಬೇಕು. ಬಟ್ ಕಂಪನಿಯಿಂದ ಫಸ್ಟ್ಲಿ ಬರೋದು ಸಿಂಗಲ್ ಸೀಟರೇ. ಸೊ ಅದನ್ನು ನೀವು ಒಂದು ಪಿಲಿಯನಿಗೋಸ್ಕರ ನಾನು ಸೀಟ್ ಹಾಕ್ಸ್ಕೊಳ್ತೀನಿ ಅಂದ್ರೆ ನಿಮ್ಗೆ ಡೈಲಿ ರೈಡ್ ಅಥವಾ ನಾರ್ಮಲ್ ರೈಡ್ಸಿಗೆ ಓಕೆ, ಬಟ್ ಲಾಂಗ್ ರೈಡ್ಸ್ ಎಲ್ಲ ಆ ಸೀಟಲ್ಲಿ ಮಾಡೋಕ್ಕೆ ಆಗಲ್ಲ. ಸೊ ರಿಯರ್ ಅಲ್ಲಿ ಇವಾಗ ಮಾತಾಡೋದಾದ್ರೆ ರಿಯರ್ ಇಂದ ಫಸ್ಟು ಸೊ ರಿಯರ್ ಲುಕ್ ಬಂದ್ಬಿಟ್ಟು ನಿಮ್ಗೆ ಈ ತರ ನೋಡ್ಲಿಕ್ಕೆ ಸಿಗತ್ತೆ. ಇಲ್ಲಿ ನಿಮ್ಗೆ ಸ್ಮಾಲ್ ಒಂದು ಸೊ ರಿಯರ್ ಲುಕ್ ಬಂದ್ಬಿಟ್ಟು ನಿಮ್ಗೆ ಈ ತರ ನೋಡ್ಲಿಕ್ಕೆ ಸಿಗತ್ತೆ. ಸೈಡ್ ಅಲ್ಲಿ ಈ ತರ ಒಂದು ಚಿಕ್ಕ ಚಿಕ್ಕದಾಗಿರೋ ಇಂಡಿಕೇಟರ್, ನಂಬರ್ ಪ್ಲೇಟ್ ಆಪ್ಷನ್ ಬರುತ್ತೆ ಇಲ್ಲಿ. ನೆಕ್ಸ್ಟ್ ನಿಮ್ಗೆ ಇದರಲ್ಲಿ ಟೆಲ್ ಲೈಟ್ ಆಪ್ಷನ್ ಸ್ಮಾಲ್ ಆಗಿ ಒಂದು ಕೊಟ್ಟಿದ್ದಾರೆ. ಸೊ ಇದ್ರ ಕೆಳಗಡೆ ರಿಫ್ಲೆಕ್ಟರ್ ಕೊಟ್ಟಿದ್ದಾರೆ. ಟೈರ್ ಸೈಜ್ ನೀವು ಇಲ್ಲಿಂದ ನೋಡ್ಬೋದು. ಅಂಡ್ ರಿಯರ್ ಲುಕ್ ಕೂಡ ಇಲ್ಲಿ ನೀವು ನೋಡ್ಬೋದು. ಒಂದು ತುಂಬಾನೇ ಬಲ್ಕಿ ಆಗಿರುವಂತ ಒಂದು ರಿಯರ್ ಲುಕ್. ರಿಯರ್ ಇಂದ ತುಂಬಾನೇ ಬಲ್ಕಿ ಆಗಿರುವಂತ ಒಂದು ಲುಕ್ ಇಲ್ಲಿ ನೀವು ನೋಡ್ಬೋದು. ಈ ತರ ಒಂದು ರಿಯರ್ ಲುಕ್ ನೋಡ್ಲಿಕ್ಕೆ ಸಿಗತ್ತೆ. ನೆಕ್ಸ್ಟ್ ನಿಮ್ಗೆ ಇದರದ್ದು ಬ್ಯಾಕ್ ಅಲಾಯ್ ವೀಲ್ಸ್ ಎಲ್ಲ ನೋಡ್ಬೋದು, ಅಥವಾ ಎಕ್ಸಾಸ್ಟ್ ಬಗ್ಗೆ ನೀವು ನೋಡ್ಬೋದು. ಎಕ್ಸಾಸ್ಟ್ ಇದು ಪ್ಲೇಸ್ಮೆಂಟ್ ತುಂಬಾನೇ ಡಿಫರೆಂಟ್ ಆಗಿದೆ ಬೇರೆ ಗಾಡಿಗೆ ಕಂಪೇರ್ ಮಾಡಿದ್ರೆ. ಸೊ ಓವರ್ ಆಲ್ ಇದ್ರದ್ದು ಈ ತರ ಲುಕ್ ನೀವು ನೋಡ್ಬೋದು. ಸೊ ಗಾಡಿ ನೋಡಕ್ಕಂತೂ ತುಂಬಾನೇ ಬಲ್ಕಿ ಆಗಿದೆ, ತುಂಬಾನೇ ಹ್ಯೂಜ್ ಆಗಿದೆ. ಇಲ್ಲಿ ನೀವು ನೋಡ್ಬೋದು. ಇಲ್ಲಿ ಫ್ರಂಟ್ ಇಂದ ಕೂಡ ನಾನು ಮೊದಲೇ ಒಂದ್ಸಲ ತೋರಿಸ್ತೀನಿ. ಸೊ ಇವಾಗ ಬಂದ್ಬಿಟ್ಟು ಇದ್ರದ್ದು ನಾರ್ಮಲಿ ಏನೆಲ್ಲ ಫೀಚರ್ಸ್ ಬರುತ್ತೆ ಅಂತ ಇದ್ರೊಳಗೆ ನಾನು ತೋರಿಸ್ತೀನಿ ನಿಮ್ಗೆ. ಸೊ ಸಿಂಪಲ್ ತುಂಬಾನೇ ವೈಡ್ ಆಗಿರುವಂತ ಒಂದು ಹೆಲ್ಮೆಟ್ ಇದು ಹ್ಯಾಂಡಲ್ ಸಿಗತ್ತೆ ನಿಮ್ಗೆ. ನೆಕ್ಸ್ಟ್ ಈ ಹ್ಯಾಂಡಲ್ ಅಲ್ಲಿ ಏನೆಲ್ಲ ಸಿಗತ್ತೆ ಅಂದ್ರೆ ಫಸ್ಟ್ ನಾವು ಅದು ಆಫ್ ಮಾಡಿಬಿಡೋಣ. ಸೊ ಇದ್ರಲ್ಲಿ ನಿಮ್ಗೆ ನಾರ್ಮಲಿ ಪಾಸ್ ಲೈಟ್ ಇದು ಆಪ್ಷನ್ ಬರುತ್ತೆ. ನಾವು ಲೆಫ್ಟ್ ಸೈಡ್ ಅಲ್ಲಿ ಮಾತಾಡಿದ್ರೆ ಪಾಸ್ ಲೈಟ್ ಆಪ್ಷನ್ ಬರುತ್ತೆ. ನೆಕ್ಸ್ಟ್ ನಿಮ್ಗೆ ಮೋಡ್ಸ್ ಎಲ್ಲ ಇದನ್ನು ಇಲ್ಲಿಂದ ನೀವು ಚೇಂಜ್ ಮಾಡ್ಬೋದು. ಲೈಕ್ ಸ್ಪೀಡೋಮೀಟರ್ ಆಗಿರ್ಬೋದು ಅಥವಾ ಓಡೋಮೀಟರ್ ಟ್ರಿಪ್ ಎಲ್ಲ ನೀವು ನೋಡ್ಬೋದು, ಇಲ್ಲಿಂದ ಚೇಂಜ್ ಮಾಡ್ಬೋದು. ನೆಕ್ಸ್ಟ್ ಬಂದ್ಬಿಟ್ಟು ಇಂಡಿಕೇಟರ್ ಆಪ್ಷನ್ ಇಲ್ಲಿ ಕೊಟ್ಟಿದ್ದಾರೆ. ನೆಕ್ಸ್ಟ್ ಹಾರ್ನ್ ಆಪ್ಷನ್ ಕೊಟ್ಟಿದ್ದಾರೆ. ಇಲ್ಲಿ ನಿಮ್ಗೆ ಸೆಗ್ಮೆಂಟ್ ಅಲ್ಲೇ ಫಸ್ಟ್ ಟೈಮ್ ಬೇರೆ ಯಾವ ಸೆಗ್ಮೆಂಟ್ ಅಲ್ಲೇ ನಿಮ್ಗೆ ಸೊ ಈ ಸೆಗ್ಮೆಂಟ್ ಅಲ್ಲಿ ಬೇರೆ ಯಾವ ವೆಹಿಕಲ್ ಅಲ್ಲೂ ಈ ಆಪ್ಷನ್ ಬರಲ್ಲ. ಏನಂದ್ರೆ ಇಲ್ಲಿ ನೀವು ನೋಡ್ಬೋದು ಟೈಪ್ ಸಿ ಆಪ್ಷನ್ ಇವರು ಚಾರ್ಜಿಂಗ್ ಪೋರ್ಟ್ ಅಲ್ಲಿ ಕೊಡ್ತಾ ಇದ್ದಾರೆ. ನಾರ್ಮಲಿ ನಿಮ್ಗೆ ಒಂದು ಚಾರ್ಜಿಂಗ್ USB ಬರುತ್ತೆ, ಬಟ್ ಇದರಲ್ಲಿ ನಿಮ್ಗೆ ಟೈಪ್ ಸಿ ಆಪ್ಷನ್ ಕೂಡ ಕೊಡ್ತಾ ಇದ್ದಾರೆ. ಸೊ ಇಲ್ಲಿ ನೀವು ನೋಡ್ಬೋದು, ಇಲ್ಲಿ ನಿಮ್ಗೆ ಇಂಜಿನ್ ಆನ್ ಆಫ್ ಇದು ಆಪ್ಷನ್ ಬರುತ್ತೆ. ನೆಕ್ಸ್ಟ್ ಕೆಳಗಡೆ ಹಜಾರ್ಡ್ ಇದು ಆಪ್ಷನ್ ಬರುತ್ತೆ. ಒಂದ್ಸಲ ಪ್ರೆಸ್ ಮಾಡಿದ್ರೆ ಸಾಕು, ಹೆಜಾರ್ಡ್ ಆನ್ ಆಗುತ್ತೆ. ಅಂಡ್ ಸೆಕೆಂಡ್ ಟೈಮ್ ಪ್ರೆಸ್ ಮಾಡಿದ್ರೆ ನಿಮ್ಗೆ ಹೆಜಾರ್ಡ್ ಆಫ್ ಆಗುತ್ತೆ. ಇಲ್ಲಿ ನಿಮ್ಗೆ ಸೆಲ್ಫ್ ಆಪ್ಷನ್ ಕೊಟ್ಟಿದ್ದಾರೆ. ಅಂಡ್ ಮೇಲ್ಗಡೆಯಿಂದ ಇಲ್ಲಿ ನೀವು ನೋಡಿದ್ರೆ ತುಂಬಾನೇ ಒಂದು ಚಿಕ್ಕ ತೋರುತ್ತೆ, ತುಂಬಾನೇ ಡೌನ್. ಎಸ್, ಇದ್ರದ್ದು ಹೈಟ್ ಗ್ರೌಂಡ್ ಕ್ಲಿಯರೆನ್ಸ್ ಬಂದ್ಬಿಟ್ಟು ನಿಮ್ಗೆ ಡೌನ್ ಅಲ್ಲಿ ತುಂಬಾ ಕೆಳಗಡೆ ಇದೆ. ಹಾಗೆ ನೀವು ಸಿಟ್ಟಿಂಗ್, ನೀವು ಇಲ್ಲಿ ಕೂತ್ಕೊಂಡಾಗ ಶಾರ್ಟ್ ಹೈಟ್ ರೈಡರ್ಸಿಗೂ ಈಸಿಲಿ ಇದನ್ನು ಫುಲ್ ನೀವು ಈಸಿಲಿ ಕಂಟ್ರೋಲ್ ಕೂಡ ಮಾಡ್ಬೋದು. ಸೊ ಟ್ಯಾಂಕ್ ಬಗ್ಗೆ ಇವಾಗ ನಾನು ಮಾತಾಡೋದಾದರೆ, ಕಂಪನಿ ಕ್ಲೈಮ್ ಮಾಡುತ್ತೆ ಅರೌಂಡ್ 30ವರೆಗೆ ಮೈಲೇಜು. ಬಟ್ ನೀವು ಒಟ್ರಾಶಿ ಓಡಿಸಿದ್ರೆ ನಿಮಗೆ ಅರೌಂಡ್ 25 ಬರುತ್ತೆ. ಬಟ್ ನೀವು ಕರೆಕ್ಟಾಗಿ ಮ್ಯಾನೇಜ್ ಮಾಡಿದರೆ 28ವರೆಗೆ ನೀವು ಈಸಿಲಿ ಮೈಲೇಜನ್ನು ತಗೊಳ್ಬೋದು. ಸೊ ಟ್ಯಾಂಕ್ ಕೆಪಾಸಿಟಿ ಬಂದುಬಿಟ್ಟು
12.5 ಲೀಟರ್ ಇದು. ಸೊ ನೀವೇನಾದರೂ ಈ ಗಾಡಿಯಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ ಅಥವಾ ಜಾವಾದ ಯಾವುದೇ ಗಾಡಿಯಲ್ಲಿ ಇಂಟ್ರೆಸ್ಟೆಡ್ ಇದ್ದೀರಾ ಅಂದರೆ, ಬೆಂಗಳೂರಿನ ಸಿಬಿಐಯಲ್ಲಿರುವಂಥ ಜಾವಾ ಶೋರೂಮನ್ನು ಒಂದು ಸಲ ವಿಸಿಟ್ ಆಗಿ ಹೆಚ್ಚಿನ ಡೀಟೇಲನ್ನು ಅಲ್ಲಿಂದ ಕಲೆಕ್ಟ್ ಮಾಡ್ಕೊಳ್ಳಿ.